ಸಕ್ಕು ಇಲ್ಲೇ ಊಟ ಮಾಡು, ನಾನು ಇಲ್ಲೇ ನೋಡಿ ಚಂದ ಐತಿ ಹುಲ್ಲ, ಅದಕ್ಕೆ ಇಲ್ಲೇ ಊಟ ಮಾಡಿ ಹೋಗು ನಡಿವ ಮುಂದೆ. ಮತ್ತು ಮುಂದೆ ಬಿಸಿಲಾಯ್ತಾವ, ಮತ್ತು ನೆರಳು ಇರುವುದಿಲ್ಲ, ಅದಕ್ಕೆ ಇಲ್ಲೇ ಗಿಡನೂ ಅದಾವ, ನೆ ಗಿಡದ ನೆರಳಿಗೆ ಊಟ ಮಾಡಿ ಹೋಗ್ಬಿಡೋಣತ್. ಹ್ಞೂ ಇಲ್ಲೇ ಊಟ ಮಾಡೋಣಂತ್ಯಾ? ಮುಂದೆ ಬೇಡ, ಅಲ್ಲೇ ಮುಂದೆ ಮಾಡ್ತಿದ್ವಲ್ಲ. ಮುಂದೆ ಬೇಡವಾ, ಇಲ್ಲೇ ನೆರಳೈತಿ, ಮತ್ತು ತೀರಾ ಮಳೆ ಬರಂಗಾಗೈತಿ, ಅದಕ್ಕೆ ಊಟ ಮಾಡಿ ಕಡೆಕಾಗ್ಬಿಡೋಣ ಬಾ. ಮತ್ತು ಮಳೆ ಬತ್ತಂದ್ರೆ ಎಲ್ಲಿ ಕುಂದಿರ್ತಿ? ಗಿಡ ತಳ ಕೂತ್ರು ತಟ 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 ನೀರು ಹನಿ ಬೀಳ್ತಾವ, ಮಳೆ ಹನಿ, ಅದಕ್ಕೆ ಬೇಡ ಬಾ. ಆಯ್ತು ನೋಡಿ, ಇಲ್ಲೇ ಬಾ ಕುಂದ್ರನ್ ಬಾ. ನಾ ಇವತ್ತು ಬುತ್ತಿನ ತಂದಿದ್ದಿಲ್ಲ ಬೇ, ನೀನೇ ಕೊಟ್ಟಿ ನೋಡು, ಪುಣ್ಯ ಹತ್ಲೇವ ನಿನಗೆ. ನಾನೇನ ಸುಮ್ ತಿನ್ನು, ಪುಣ್ಯ ಹತ್ಲೆ ನಾ ತರ್ಲಾರ್ದಾಗ ನೀ ಎರಡು ಸರಿ ಕೊಟ್ಟಿ? ಒಂದು ರೊಟ್ಟಿ ಕೊಟ್ರೆ ನಾ ಅಂದೇನ ಕಡಿಮೆ ಕೆದ್ದಾನ? ತಿಂತೀನಿ ಸುಮ್ಮ. ಯಾರು ಸಸಿ ಮಾಡ್ಯಾನ ಪಲ್ಯ ರೊಟ್ಟಿ? ಹ್ಞೂ ಹ್ಞೂ ಹಾಕಿನೇ ಮಾಡ್ಯಾವ. ನಾ ಎಲ್ಲಿ ಮತ್ತು ಮುಂಜಾನೆ ಕೆಲ್ಸಕ್ಕೆ ಹೋಗಿ ಮುಂಜಾನೆ ಎಟ್ಟಕ್ಕೆ ತಟ್ಟು ಮಾಡಿ ಬಂದ್ಬಿಡ್ತೀನಿ ನಾ ಈ ಕಡೆ. ಎಲ್ಲ ಮಾಡ್ತಾ ಬಿಡು ಸಸಿ ಅಡಿಗೆ. ಹ್ಞೂ ಮತ್ತು ಸುದ್ದಿ ಕೇಳ್ದೇನ ಸುನಂದಕ್ಕನ ಮಗಂದು? ಹ್ಞೂ ಕೇಳಿದ್ನವ, ಪಾಪ ಬಾಡೆ ಹಳ ಬಾಡೆ ಹಿಂಗೆ ಮಾಡೋದಾ ತೀರಾ ಇರೋದೊಂದು ಮಗ, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಭಾಳ ಆಸೆ ಇಟ್ಕೊಂಡಿದ್ರು ಇಬ್ರು ಗಂಡ ಹೆಂಡ್ತಿ. ಮಾಡಿ ಕೂತೈತಲ್ಲ, ಮತ್ತೆ ನೀ ಏನು ಮಾಡ್ಬೇಕು ಅವ್ರರೇ? ಏನಿಲ್ಲ, ಆಕೆ ಮಲ್ಲಮ್ಮ ಭೇಟಿಗಿಲ್ಲ ಹೇಳಿ ಹಿಂಗೆ ಹೋಗಿದ್ದೆ ಹಿಂಗೆ ತಂದು. ಇಲ್ಲ ಮತ್ತೇನು ಮಾಡೋದು, ಏನು ಬಿಟ್ಬಿಡೋದು, ಮದುವೆ ಮಾಡಿ ಕೈ ಬಿಟ್ಬಿಡ್ತೇವಿ ಅಂತಂದ. ಮುಂದೆ ಏನ ಏನ ನಾವೇನು ಆಸೆ ಇಟ್ಟಿಲ್ಲ, ದೇವ್ರು ನಮಗೆ ಕೊಟ್ಟಾನ, ನಾವು ಬದುಕ್ತೇವೆ ಅಂತ ಅಂದ್ಲತ್. ಮೊನ್ನೆ ಆ ನಿಂಗವ್ವ ಅವರ ಕೆಂಚದ ಅಲ್ಲ, ಕೆಂಚಮ್ಮ ಅವ್ರ ಅತ್ತಿಗೆ ಜಗಳ ಹಚ್ಚಿಟ್ಟ ಆತ್ ನೋಡು, ಏನು ಮಾಡ್ತಿ ಎಂಥವ್ರು ಇರ್ತಾರೆ ನೋಡು ಜ ಊರಾಗ. ಹ್ಞೂ ಹ್ಞೂ ನಾನು ಕೇಳಿದೆ, ಅದೇ ಆತರ ನಿಂಗೆ ನಿಂಗೆ ಮಂಗ್ಯಾನಗತೆ ಮಾಡ್ಕೋತ ಅಡ್ಡಾಡ್ತೈತಿ, ವಯಸ್ಸಾದ್ರೂ ಬುದ್ಧಿ ಬಂದಿಲ್ಲ ಅದಕ್ಕೆ. ಎತ್ತ ಥರ ಮಾಡ್ಕೋತ ಅಡ್ಡಾಡ್ತೈತಿ. ಸಣ್ಣ ಹೊಸ ಹುಡುಗರ ಏನು ಹುಚ್ಚರಾಗ ಹುಚ್ಚಿಲ್ಲ, ಶಾನೆದ್ರಾಗ ಶಾನೆ ಇಲ್ಲ. ಒಂದು ಸಣ್ಣ ಹುಡುಗರ ಗತಿನೇ ಮಾಡ್ತೈತಿ, ಒಂದು ಸತಿ ತಿಳಿದಂಗೆ ಮಾಡ್ತೈತಿ, ಏನ ಅದ್ರದಂತೂ ಗೊತ್ತೇ ಆಗೋದಿಲ್ಲ. ಮಕ್ಕಳು ಒಂದು ಆ ಕಡೆ ಕಳ್ಸ ಸಾಲಿ ಕಲ್ಸಕ್ಕೆ, ತಾ ಒಂದು ಇರ್ತೈತಿ ಮನ್ಯಾಗ, ಗಂಡ ಅಂತೂ ಹೋಗ್ಬಿಡ್ತಾನೆ ಮುಂಜಾನೆ, ಮತ್ತೇನೈತಿ ಮನಿ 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 ಕಾರ್ಬಾರ್ ಮಾಡ್ಕೋತ ಅಡ್ಡಾಡ್ತಾಳೆ. ಹ್ಞೂ ಇರ್ತಾವ ಒಂದೊಂದು, ಏನು ಮಾಡೋಕೈತಿ, ಹುಟ್ಟು ಬನ ಸುಟ್ರು ಹೋಗಲತ್ತ. ಮತ್ತು ಹಂಗೆ ಮನಿ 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 ಕಾರ್ಬಾರ್ ಮಾಡ್ಕೋತ ಒಂದಿಟ್ಟು ಜಗಳ ಹಚ್ಚದಾಗೆ ಹೋಗಿ ಸಮಾಧಾನ ಆಕೈತಿ, ಏನು ಮಾಡೋಕಾಕೈತಿ? ಆಕಿನ ಗಂಡ ಆಕಿನ ಗಂಡ ಮನ ಸ್ಟ್ರಿಕ್ ಅದಾನ ಬಿಡ, ನಿನ್ನ ಎಲ್ಲಿ ಬಡ್ದಿಡ್ಬೇಕು ಅಲ್ಲಿ ಬಡ್ದು ಇಟ್ಟಾನಕಿನ. ಅಂದ್ರು ಮತ್ತೆ ಮನಿ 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 ಜಗಳ ಹಚ್ಚೋದು ಬಿಡುದಿಲ್ಲ, ಹುಚ್ಚರ್ಗತೆ ಮಾಡೋದು ಬಿಡುದಿಲ್ಲ. ಆಕಿನ ಗಂಡಗೂ ಸಾಕಾಗೈತಿ, ಮತ್ತೆ ಆಕಿನ ಏನು ಲೂಸ್ ಬಿಟ್ಟಿಲ್ಲ, ಎಲ್ಲಿ ಇಡ್ಬೇಕು ಅಲ್ಲಿ ಕಟ್ಟದಿಟ್ಟಾನ ಮತ್ತೆ ಅಂದ್ರು ಹಿಂಗೆ ಮಾಡ್ಕೋತ ಅಡ್ಡಾಡ್ತೈತಿ ನೋಡಿ, ಏನು ಮಾಡ್ತಿ? ಆಕಿ ನಿಂಗವಾಗ ಏನಿಲ್ಲ ಬೇ, ಆಕಿಗೆ ಸೊಕ್ಕ ಬಂದೈತಿ. ಗಂಡ ಕುಂದ್ರಿಸಿ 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 ರಾಣಿಗತೆ ಮಾಡಿ ಮನ್ಯಾಗೆ ಇರು ನೀ ಆರಾಮ್ ತಿನ್ಕೋತತ್ ಬಿಟ್ಟಾನಲ್ಲ, ಅದಕ್ಕೆ ಆಕಿಗೆ ಸೊಕ್ಕ. ನಮ್ಗತೆ ಏನಾರೇ ದಿನ ಹೊತ್ತಟ ದುಡಿಬೇಕು ಕೂಲಿಗೆ ಹೋಗ್ಬೇಕಪ್ಪ ಅನ್ನಂಗಿಲ್ಲ ಏನಿಲ್ಲ. ಕುಡಕ್ ಗಂಡ ಬಿದ್ದಿದ್ರೆ ಗೊತ್ತಾಕಿತ್ತು, ದಿನ ಗಂಡ ಕುಡಿದ್ ಬಂದು ಹೊಡಿದಿತ್ತಂದ್ರೆ ಗೊತ್ತಾಕಿತ್ತು. ಮತ್ತೆ ಈಗೇನಿಲ್ಲ, ಮತ್ತೆ ಕೆಲಸ ಬಗ್ಸಿ ಏನಿಲ್ಲ, ಮತ್ತೇನು ಇಂಥದ್ದು ಮಾಡ್ಕೋತ ಅಡ್ಡಾಡ್ತಾಳೆ. ಹ್ಞೂ ಅದು ಬಿಡು ಕರೆನೇ. ಮತ್ತು ನಾ ಈ ವಯಸ್ಸಿನಾಗೂ ಹಿಂಗೆ ಕೆಲ್ಸಕ್ಕೆ ಬರ್ತೀನಿ, ಆಕಿಗೇನ ಸುಮ್ ಕೂತಾಳ ಮನ್ಯಾಗ ಆರಾಮ, ಮತ್ತು ತಿಳಿದಿತ್ತು ಹೆಂಗೆ ಮತ್ತೆ ಆಕಿಗೆ. ಈಗ ಹೋಗಿ ಬ ಬರೋ ಹೋಗು ನಡಿವ, ಟೈಮ್ ಆಯ್ತು. ಆಕಿಂದ ಏನು ಮಾತಾಡೋದು ಮತ್ತೆ ಇರತೈತಿ. ಈಗ ಟೈಮ್ ಆಯ್ತು ನಡಿ, ಮತ್ತೆ ಬೈತಾರಲ್ಲಿ, ಮತ್ತೆ ಒಂದು ದಿನದ ಕೂಲಿ ಹೋಗಿತ್ತಂತೀನಿ ಅರ್ಧ ದಿನದ. ಹ್ಞೂ ಹ್ಞೂ ನಡಿಬೇ ಹೋಗುನ್, ಆಯ್ತು ರೊಟ್ಟಿ ಆಯ್ತು ಅರ್ಧ, ನಡಿ ಹೋಗುನ್. ಶ್ವೇತಾ, ಏ ಶ್ವೇತಾ. ಹ್ಞೂ ಏನು ಹೇಳವ ಏನು?
ಏ ನಿನ್ನ ಫ್ರೆಂಡ್ ಯಾರ ಆಕಿ ಯಾರವ ಹೆಸರ ಬಾಯ ಬರೋದಿಲ್ಲ ನೋಡು ಪಟ್ಟನೆ. ಆ, ಸಂಗೀತ ಸಂಗೀತ ಬಂದ ನೋಡು. ಕಳಿಸ್ಲೇ ಒಳಗೆ? ಹ್ಞೂ ಹ್ಞೂ ಕಳ್ಸ್ ಕಳ್ಸ್. ಹಂಗೆ ಮತ್ತೊಂದಿಟ್ಟು ಚಾಗಿ ಏನ್ರ ಮಾಡ್ತೇನೆ, ನಾಷ್ಟ ಒಂದಿಟ್ಟು ಏನ್ರ ಮಾಡು. ಅವಲಕ್ಕಿರ ಏನಾರ. ಹಾಂ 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 ಮಾಡ್ತೀನಿ ತಗೋ. ಆ, ಈಗೇನು ಎದಕ್ಕೆ ಬಂದ ಈಗ? ಇಲ್ಲ, ಮಾರ್ಕೆಟ್ ಹೋಗುಣ ಅಂತ ಹೇಳಿಲ್ಲ, ಆಕೆ ಏನೋ ಡ್ರೆಸ್ ತಗೋತಾಳತ್ತ ಅದಕ್ಕೆ. ಹಾಂ, ಹಂಗಾದ್ರೆ ಅಕ್ಕಿ ಡ್ರೆಸ್ ಅಂದ್ರೆ ನೀ ಬಿಟ್ಟಿ ಅನ್ನಿ, ಸುಮ್ಮನೆ ಅಪ್ಪ ಹೇಳ್ಕೊಂಡು ಹೋಗಕ್ಕೀಗ. ನೀವು ಹೋಗುದ್ರಾಗೆ ಮತ್ತೆ ಚಂದ ಅನ್ಸಿದ್ದು ಒಂದೆರಡು ತೊಗೊಂಬಂದೆ, ಮತ್ತಿದ ನಿಂದು ನಿಂದು. ಏ ಇಲ್ಲ ಬೇ, ತಗೊಳ್ಳೋದಿಲ್ಲ. ಹಾಂ ಗೊತ್ತಿತ್ತು ತಗೋರವ, ನಿಮ್ಮ ಅಣ್ಣ ರೊಕ್ಕ ಕೊಡೋದು ನೋಡಿ ನಮ್ಮ ಅಣ್ಣೆ ತೊಗೊಂಬರತ್ತೀನಿ. ಹೋದ್ರೆ ಏನು ಹಾಗೆ ಬರ್ತೀಯಾ ಖಾಲಿ ಕೈಲಿ? ಇಲ್ಲ, ನಾ ಏನು ತೊಗೊಂಬರೋದಿಲ್ಲ. ಸುಮ್ಮನೆ ಉಪ್ಪೆ ದಿಪ್ಪೆ ತಗೋಬೇಡ ಡ್ರೆಸ್. ಅವು ಏನು ಡ್ರೆಸ್ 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 ಅಂತ ಗೋಳೆ ಮಾಡ್ತೀರಿ. ನಾಳೆ ಮದುವೆ ಆದ್ರೇನು ನಿಮ್ಗೆ ಡ್ರೆಸ್ ಹಾಕಿಸ್ಕೊಡ್ತಾರನ? ಸೀರೆನ ಉಡಿಸ್ತಾರೆ. ಎದಕ್ಕೆ ಸುಮ್ಮನೆ ಉಪ್ಪೆ ದಿಪ್ಪೆ ತೊಗೊಂಡು ಗೋಳೆ ಮಾಡ್ಕೊತೀರ ಅವು ಡ್ರೆಸ್? ಈಗ ಯಾರು ಸೀರೆ ಉಟ್ಕೋತಾರ? ಸುಮ್ಮನೆ ಯಾವಾಗ್ರ ಒಂದ್ಸರ್ತಿ ಉಟ್ಕೋತಾರ. ಈಗೇನು ಎಲ್ಲರೂ ಡ್ರೆಸ್ ಹಾಕೋತಾರ, ಎಂಥ ಹಳ್ಳ್ಯಾಗು ಈಗ ಡ್ರೆಸ್ ಹಾಕೊಂತಾರ. ನೀ ಸುಮ್ಮ ಇರುವೆ. ನಿನ್ನ ಜೊತೆ ಎಲ್ಲಿ ತಲೆ ಹೊಡ್ಕೊಳ್ಳೇವ ನೋಡು, ಎಂತ ಸಿಗ್ತೈತೆ ನಿನಗೆ ಗಂಡನ ಮನಿ. ನೋಡ್ತೀನಿ ನಾನು, ಇಡ್ ಜಿಗಿದಾಡಕತ್ತಿ ನೋಡ್ತೀನಿ. ಹ್ಞೂ ನೋಡಾಕತ್ತಾಳ. ನಾನು ನೌಕರಿ ಮಾಡ್ತೀನಿ, ನೌಕರಿ ಮಾಡೇ ನಾ ಮದುವೆ ಹಾಕಿನಿ. ನನ್ನ ಕೈಯಾಗೆ ಸ್ಯಾಲ್ರಿ ಬರ್ತಿರ್ತೈತಿ. ನಾ ಯಾಕೆ ಅವ್ರಿಗೆ ಇವ್ರಿಗೆ ಸಲಾಮ್ ಹೊಡಿಲಿ? ನನ್ನ ಪ ನನ್ನ ಇದ್ರಾಗ ನಾ ಇರ್ತೀನಿ. ಹ್ಞೂ ಹ್ಞೂ ಆಯ್ತವ, ನೋಡುಣ. ನಿಮ್ಗತೆ ನಾವು ಎಲ್ಲ ಜಿಗಿದಾಡೆ ಬಂದೇವಿ, ನೋಡುನ್. ಅದು ಹೋಗ್ಲಿ ಬಿಡು. ಸುನಂದ ಚಿಗವದಾಳಲ್ಲ, ಸುನಂದ, ಹ್ಞೂ ಆ ಚಿ ಚಿಗವ ಮಗ ರಾಜ ಅನ್ನ ಏನೋ ಲವ್ ಮಾಡ್ಯಾನಂತ ಅಲ್ವೇ, ಕರೆನಾ? ಹ್ಞೂ ಹೌದು ಐತದು. ಯಾಕ ನಿನಗೆ ಯಾಕೆ ನಿನಗೆ ಹೆಂಗೆ ಬಿತ್ತಿದೆ ಕಿವಿಗೆ? ಮ ಊರಾಗೆಲ್ಲ ಮಂದಿ ಮಾತಾಡಕತ್ತಾರ, ಕಿ ಗೊತ್ತಾಗೋದಿಲ್ಲ. ನಾನು ಸಣ್ಣ ಹುಡುಗಿ. ಅಣ್ಣ ಅಣ್ಣನು ಹೇಳ್ದ ನೋಡು, ನೀನು ಇಂಥವೆಲ್ಲ ತಲೆ ಹಾಕೋಬೇಡ, ಓದು ಬರೀ ಹುಡುಗಿನಿ. ನೌಕರಿ ಮಾಡ ನೌಕರಿ ಮಾಡ್ದನತಿ, ಬಡ ಬಡ ಚಂದ ಅಪ್ಲಿಕೇಶನ್ ಹಾಕು, ಅದು ಇದು ಓದ್ಕೋ ಬರ್ಕೋ, ಮುಗೀತು ನಿಂದ ಇಷ್ಟೇ ಕೆಲಸ. ಇಂಥವಕ್ಕೆಲ್ಲ ತಲೆ ಹಾಕಕ್ ಹೋಗ್ಬೇಡ ನೀನು. ಏನ ನಿಮ್ಮ ಅಣ್ಣಗೂ ಹೇಳ್ಬಿಡು. ಏ ಏನಾರು ಹೇಳಿದ್ರೆ ಏನಾರ ಒಂದು ತಿಳ್ಕೊತಲ್ಲ. ಅಲ್ಲ ಅವ್ರು ಮಾಡ್ಯಾರ ಅಂತ ನಾವು ಮಾಡ್ತೀವಿ ಅಂತ ತಿಳ್ಕೊಂಡೆ ನೀ. ಅಂಥವೆಲ್ಲ ಕಿವಿಗೆ ಬಿದ್ದರು ನಾವು ಎಟ್ರಾಗಿರ್ಬೇಕು ಅಟ್ರಾಗಿರ್ತೀವಿ. ನೀ ಏನು ತಲೆ ಕೆಡ್ಸೋಬೇಡ. ಪಾಪ ಆಕಿ ಚಿಗೋನ್ ನೋಡಿ ಪಾಪ ಅನಿಸ್ತು, ಅದಕ್ಕೆ ಕೇಳಿದೆ. ನೀ ಹೋಗಿದ್ದೆಲ್ಲ ಮಾತಾಡಕ್ಕೆ ಗೊತ್ತಾಯ್ತು ನನಗೂ ನೀ ಹೋಗಿದ್ದ, ಅದಕ್ಕೆ ಕೇಳಿದೆ. ಹ್ಞೂ ಹೋಗಿದ್ದೆ, ಮತ್ತೇನು ಮಾಡೋದು, ಸಾಪಗಾಯ್ ಕೂತಿದ್ಲು. ಚಿಂತಿ ಮತ್ತೆ ಇರುದಲ್ಲ ಒಬ್ಬ ಮಗ, ಮತ್ತೆ ಹಿಂಗೆ ಮಾಡ್ಯಾನಂದ್ರೆ ಚಿಂತೆ ಇರುದೇ, ಮತ್ತೇನು ಮಾಡ್ತಾ. ಅದಕ್ಕೆ ಇರು ಈಗ ಹೋಲ್ ಬಿಡು, ನಿನ್ ಗೆಳತಿ ಬಂದು ಕೂತಾಳ ಈಗ, ಅದನ್ನ ಬಿಟ್ಟು ಪಾಪಕ್ಕಿ ಅಲ್ಲೇ ಕುಂದ್ರಸೀನಿ, ಹೊರಗೆ ಕಳಿಸ್ತೀನಿ ನೋಡಿ ಒಳಗೆ. ಹಾಂ ಹಾಂ ಕಳ್ಸ್ ಕಳ್ಸ್. ಸಂಗೀತ ಬಾ ಇಲ್ಲೇ ಒಳಗೆ. ಹೋಗುವ ಸಂಗೀತ, ಒಳಗದ ನೋಡು ಹೋಗ್. ಏ ಎಷ್ಟು ತಲೆ ಕಾಯ್ದು ನೀವು ಹೇಳಿದ್ದೆ ಇಲ್ಲ ನಿನ್ನೆ ಜಲ್ದಿ ಹೋಗಿ ಜಲ್ದಿ ಬರೋನ್ಲೆ, ಲೇಟ್ ಆಗುತ್ತಾ ಅಂತಂದು. ಏ ಹೇಳಿದ್ದಾಳ, ಹಂಗ ಊರಾಗಿನ ಸಮಾಚಾರ ಹಂಗ ಮಾತಾಡ್ಕೋತ ಕುಂತೆ ನಮ್ಮ ಅವನ ಜೊತೆ. ಈ ಕುಂದ್ರ ಚಾ ನಾಷ್ಟ ತೊಗೊಂಬರ್ತಾಳ ನಮ್ಮವ್ವ, ಕುಡಿದು ತಿಂದು ಹೋಗೋಣಂತ. ಹಾ ಹೇಳಿನಿ ಅವ್ವ, ನೀ ಮತ್ತೆ ಅದನ್ನ ಮಾಡ್ಸೋದ್ ಕುಂದ್ರಬೇಡ, ಚಾ ನಾಷ್ಟ ಎಲ್ಲ ನಂದು ಮುಗಿಸಿ ಬಂದಿನಿ ನಾನು, ನಿನಗೆ ಹೇಳ್ಬಿಟ್ಟಿನಿ ಜಲ್ದಿ ಹೋಗಿ ಅವಸರ್ಲೆ ಹೋಗಿ ಅವಸರ್ಲೆ ಬರೋನ್, ಮೊದಲೇ ಮಳಿ ಮಾರೋದಿನ ಅಂತಂದು. ಬ್ಯಾಡೆ ಬೇಡ ಹೋಗು ನಡಿ. ಮತ್ತೀಗ ನಾಳೆ ಅಂದ್ರೆ ಮತ್ತೀಗ ಅದು ಇದು ಮಾಡ್ಬೇಕು, ಓದ್ಕೋತ ಕುಂದ್ರಬೇಕು, ಅದು ಇದು ನೂರ ಎಂಟು ತಗಲ, ಈಗ ಬ್ಯಾಡ ತಿಳ್ಬಿಡ ಅಂತೀರಿ, ಬೇಡ. ಹಾಂ ಹಾಂ ಆಯ್ತು ಹೇಳ್ತೇನೆ ನಿಂದ್ರ ಹಂಗಾದ್ರೆ. ಚಾರೆ ಕುಡಿದಿಲ್ಲ ಅಟ್ಲೀಸ್ಟ್. ಚಾಗಿ ಏನು ಬೇಡ, ನೀ ಬಡ ಬಡ ರೆಡಿಯಾಗಿ ಹೋಗ್ಬಿಡು, ಪಟ್ಟನ್ ನಡಿ ಹೋಗ್ಬಿಡು. ಯವ್ವ ಯವ್ವ. ಹಾ ಏನು ಹೇಳ ಶ್ವೇತ, ಏನು ಹೇಳ? ಮಾಡಾತಿ ನಿಂದಿರುವ ಒಂದ್ ಐದು ನಿಮಿಷ. ಆಕಿ ಏನು ಅಲ್ಲ ಅಂತ ಬಿಡ್ಬೆ ತಿಂದ್ ಬಂದ ಅಂತ, ಮತ್ ಮಳಿ ಗಿಳಿ ಜಲ್ದಿ ಹೋಗಿ ಜಲ್ದಿ ಬರೋಣ ಅಂತ ಅನ್ನತ್ತಾಳ. ನಾವು ಹೋಗ್ತೇವೆ ಬಿಡು ಹಂಗೆ, ಇಲ್ಲಾಂದ್ರೆ ಅಲ್ಲೇ ಹೋಗಿ ಬರೋ ಮುಂದೆ ಏನಾರ ಪಾನಿಪುರಿ ಗಿನಿಪುರಿ ತಿಂದು ಬರ್ತೇವ. ಈಗೇನು ಬೇಡ, ಬಿಟ್ಬಿಡು, ನಾವು ಹೊಂಟಿವಿ.
ಯಾಕವ ಸಂಗೀತ, ನಮ್ಮ ಮನ್ಯಾಗ ಏನು ತಿನ್ಬಾರ್ದತ್ ಮಾಡಿ ಏನೋ ಒಂದಿಟ್ಟು ತಿಂದು ಹೋಗಲ್ಲ. ಚಾ ಮಾಡ್ತೀನಿ, ಅವಲಕ್ಕಿ ಮಾಡ್ತೀನಿ, ತಿಂದು ಹೋರಿ. ಇಲ್ಲ ಇಲ್ರಿ ಅಂತೀರಿ, ಹಂಗೇನು ತಿನ್ಬಾರ್ದತ್ತಿಲ್ರಿ. ನಾನು ಎಷ್ಟು ಸತಿ ನಿಮ್ಮ ಮನ್ಯಾಗ ತಿಂದಿನ್ರಿ. ಈಗ ಅವಸರ ಐತ್ರಿ, ಈಗ ಮತ್ತೆ ಮಳಿ ಗಿಳಿ ಬಂತಂದ್ರೆ ನಮ್ಗೆ ಪ್ರಾಬ್ಲಮ್ ಆಗುತ್ತೆ ರೀ. ಅದಕ್ಕೆ ಮಳಿ ಬರೋದ್ರಾಗೆ ಹೋಗಿ ಬರ್ಬೇಕಂತ್ರಿ ಅಷ್ಟೇ ರೀ. ಮತ್ತೆ ಇನ್ನೊಂದು ಸರ್ತಿ ಬಂದಾಗ ತಿಂತೀನಿ ಅಡ್ಡಿ ಆಂಟಿ. ಆಯ್ತಾವ, ಹೋಗಿ ಬರ್ರಿ, ಜಲ್ದಿ ಹೋಗಿ ಬರ್ರಿ ಹಂಗಾದ್ರೆ. ನಡಿ, ಹೇಳ್ದೆ ಇಲ್ಲ ಹಂಗ ಅದ ಏನೋ ಯಾವ್ದೋ ಅಪ್ಲಿಕೇಶನ್ ಅಂದಿಲ್ಲ, ಅದನ್ನೊಂದು ತೊಗೊಂಡ್ಬಿಡು, ಅಲ್ಲೇ ಹಾಕ್ಬಿಡು ನೆಟ್ ಸೆಂಟರ್ದಾಗ. ಮತ್ತು ಆಮೇಲೆ ಇದು ಒಂದು ಛತ್ರಿ ಒಂದು ತೊಗೊಂಬಿಡ್ಲೆ, ನಾ ಮರ್ತೆ ಬರೋ ಮುಂದೆ. ಮತ್ತು ಮಳಿ ಗಿಳಿ ಬತ್ತಂತ ಸುಮ್ಮನೆ ಯಾಕಂತಂದು ಅದಕ್ಕೆ ಅಲ್ಲಿ ಸೇಲ್ ಹಾಕ್ಯಾರಂತ, ಭಾರಿ ನಡ್ದೈತಂತಲೇ ಸೇಲ್. ಮತ್ತು ಟಾಪ್ ಇದು ಎಲ್ಲ ಭಾರಿ ಏನೋ ರೀಸನೇಬಲ್ ರೇಟ್ದಾಗ ಅದಾವತ್ತ, ಹೋಗಿ ತೊಗೊಂಬಂದ್ಬಿಡೋಣಂತ. ಮತ್ತೆ ಎಲ್ಲಿ ಸಿಗ್ತಾವ ಈಗ, ಮತ್ತೆ ದೀಪಾವಳಿಗೆ ಹಾಕೋರವ್ರು ಮತ್ತೆ ಆಫರ್. ಈಗ ನಡಿ ಹೋಗ್ಬಿಡೋಣ. ಏನ ಕರೆನೆ ಸೇಲ್ ಹಾಕ್ಯಾರ? ಹಂಗಾದ್ರೆ ನಡಿ ಹೋಗೇ ಬಿಡೋಣ. ನಮ್ಮನ್ನು ನಿನ್ನೆ ರೊಕ್ಕ ಕೊಟ್ಟನ, ತೊಗೊಂಡು ಬಂದೇ ಬಿಡೋಣ. ಹ್ಯಾಂಗೆ ರೀಸನೇಬಲ್ ರೇಟ್ದಾಗ ನಮಗೆ ಕಂಫರ್ಟೇಬಲ್ ಅನಿಸ್ತಂದ್ರೆ ಹೋಗಿ ಒಂದು ನಾಲ್ಕೈದು ಟಾಪು ಎಲ್ಲ ತೊಗೊಂಡು ಬಂದೇ ಬಿಡೋಣಂತ. ಹ್ಞೂನ ಕರೆನೆ ಸೇಲ್ ಹಾಕ್ಯಾರ, ಅದಕ್ಕೆ ನಮ್ಮ ಮನೆ ಬಾಜುಕಿನ ಕಾಕ ಹೇಳಿದ್ಲು ನಿನ್ನೆ ಹೋಗಿ ತೊಗೊಂಬಂದಾಳ. ಏನು ಭಾರಿ ಭಾರಿ ಅದಾವಲ್ಲಿ ಟಾಪ್, ಮತ್ತು ರೀಸನೇಬಲ್ಲು ಅದಾವು. ಐದುನೂರು ರೂಪಾಯಿದಾಗ ಎರಡು, ಸಾವಿರ ರೂಪಾಯಿಗೆ ಮೂರು, ಏ ಭಾರಿ ಭಾರಿ ಅದಾವ. ಮತ್ತು ಸ್ವಲ್ಪ ಅಂದ್ರೆ ಮತ್ತು ಏ ಬಾ ಭಾರಿ ಅದಾವ ಬಿಡ್ಲಿ. ಅಲ್ಲಿ ಹೋಗಿ ನೋಡಿದಾಗ ಗೊತ್ತದು. ಆಕಿ ನೋಡೇ ನನಗೆ ಅಷ್ಟು ಅವಸರಲ್ಲೇ ಬಂದು ನಾನು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕಂತಂದು. ಆ jeans pant, top, short top, long top ಮತ್ತು ಅನಾರ್ಕಲಿ ಡ್ರೆಸ್ಸು, ಏ ಇದು ಇಲ್ಲ ಅನ್ನಲ್ಲ, ಎಲ್ಲ ಬಂದಾವತ್ತ, ಹೋಗು ನಡಿ. ಹೌದಾ, ಹಂಗಂದ್ರೆ ನಡಿ ಹೋಗೇ ಬಿಡೋಣ. ಮತ್ತು ಮಳಿ ಗಿಳಿ ಬರ್ಲಿ ಬಿಡ್ಲಿವ, ಹೋಗ್ಬಿಡು ನಡಿ. ಒಂದು ಐದು ನಿಮಿಷ ಕುಂದ್ರ, ಮುಖ ಇಕ್ಕ ತೊಳ್ಕೊಂಡು ಪೌಡ್ರ್ ಹಚ್ಕೊಂಡ್ ಬಂದ್ಬಿಡ್ತೀನಿ. ಏ ಜಲ್ದಿ ಬಾರ, ಏ ಎಷ್ಟೊತ್ತರ ಮಾಡ್ತಿ ಶ್ವೇತಾ, ಅಲ್ಲೇನು ಗಂಡು ನೋಡಕ್ ಹೊಂಟೆ ನಿನಗೆ, ಬಾ. ಅಯ್ಯ ನಾ ಬರೇ ಒಂದಿಟ್ಟು ಮುಖ ತೊಳ್ಕೊತೀನಿ ನಿಂದ್ರ, ಮುಖ ತೊಳ್ಕೊಂಡು ಒಂದಿಟ್ಟು ಕೂದ್ಲ್ಯಾಕ ಇದು ಆಗ್ಯಾವ, ಒಂದಿಟ್ಟು ಹಿಕ್ಕೊಂಡು ತಲೆ ಬಾಚ್ಕೊಂಡು ಒಂದಿಟ್ಟು ಪೌಡ್ರ್ ಗಿವ್ಡ್ರ್ ಹಚ್ಕೊಂಡ್ ಬಂದ್ಬಿಡ್ತೀನಿ, ಮುಗೀತು. ಮತ್ತೇನೈತಿ? ಏನಿಲ್ಲ, ಗಂಡು ನಿನಗೆ ಹೋ ನೋಡಕ್ಕೆ ಹೋಗೋದಟ್ಟೆ ಏನು. ಅದಕ್ಕೆ ಯಾರೇ ಹುಡುಗರು ನೋಡ್ತಾರ್ತೆ ಟಿಪ್ ಟಾಪ್ ಆಗಿ ಬಂದಿ ನೀ. ಹೇ ನಾ ದಿನ ರೆಡಿ ಆಗೋದು ಹಿಂಗೆ ಐತಿ, ಗೊತ್ತೇ ಐತಿ ನಿನಗೆ. ಮತ್ತೆ ಹುಡುಗರ ಹುಡುಗರು ಬಾ ಬಾ, <laughs> ನಿಂದೊಂದು ಇದನ್ನ ಬಾ ಬಾ ಜಲ್ದಿ ಬಾ ಹೋಗುನು. ನೋಡು ಚಂದ ಕಾಣತ್ತೀನಿ, ಚಂದ ಆಗೈತಿಲ್ಲ? ಮುಖ ಈಕ ಬುರ್ ಬುರ್ಸಾಗಿಲ್ಲ, ಪೌಡ್ರ್ ಹಚ್ಕೊಂಡಿದ್ದೆ ಅದಕ್ಕೆ. ಏ ಚಂದದಿ ಬಾರಲೇ ನೀ, ನೀ ಬ್ಯೂಟಿ ಕ್ವೀನ್ ಇದ್ದಂಗೆ, ಬಾ ಹೋಗುನು. ಬರೇ ಇದ್ರಾಗೆ ನೋಡಿ ಸುಳಕ್ ಸಪಕ್ ಸುಳಕ್ ಸಪಕ್ ಅಡ್ಡಾಡ್ಕೋತ ಅದು ಮಾಡಿದೆ ಇದು ಮಾಡಿದೆ, ಬರ್ತೀಯಾ ಇಲ್ಲ ನೀ ಹೇಳ ಈಗ ಪಟ್ಟನೆ, ಇಲ್ಲೇ ಕುಂದಿರ್ಬೇಡ. ಇಲ್ಲ ಇಲ್ಲ ನಡಿ ಹೋಗುನು, ನಡ್ದೆ ಬಿಡು ಸುಮ್ಮನೆ ಯಾಕೆ ಮತ್ತೆ ಹಂಗೆ ಹಿಂಗೆ ನಡಿ ಬಾ ಜಲ್ದಿ. ಹಾಂ ಹಾಂ ಬಂದೆ, ಬ್ಯಾಗ್ ತೊಗೊಂಬರ್ತೀನಿ ನಡಿ. ಯಾವಾಗ ಹೋಗಿ ಬರ್ತೀವ? ಮುಂದಿನ ಬಾಗ್ಲ ಹಾಕೋ, ಮತ್ತೆ ಯಾರಿಲ್ಲ, ನಾಯಿಗೆ ಒಳಗೆ ಬಂದಾವು. ಹ್ಞೂ ಹ್ಞೂ ಹೋಗಿ ಬರ್ರಿ, ಜಲ್ದಿ ಬಾರ ಶ್ವೇತಾ, ಮಳಿ ಮಾರ್ದಿನ ಏನ? ಹ್ಞೂ ಹ್ಞೂ ಆಯ್ತಳ ಬೇ, ಬರ್ತೀವಿ, ಬಾಗ್ಲ ಹಾಕೋ. ಹ್ಞೂ ಆಯ್ತವ.